ಮೂರು ವರ್ಷದಿಂದ ಏನು ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡಿದ್ದಾರೆ, ಭಾಳ ಭಾಳ ಎಲ್ಲರಿಗೂ ತೃಪ್ತಿ ತಂದಿದೆ. ಎಲ್ಲ ಜಾತಿ ವರ್ಗದವರಿಗೆ ಸರಿ ಸಮಾನವಾಗಿ ಅವರು ತಗೊಂಡು ಹೋಗಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಒಂದು ಸಲಹೆ ಸೂಚನೆ ಕೊಡ್ತಾಯಿದ್ರು, ಈ ರೀತಿ ಮಾಡಿ, ಆ ರೀತಿ ಮಾಡಿ, ನಾನು ತುಮಕೂರ್ನಾಗ ಡ್ಯೂಟಿ ಮಾಡಿದ್ದೀನಿ, ನಾನು ತುಮಕೂರ್ನಾಗ ಭಾಳ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅವ್ರ ಎಕ್ಸ್ಪೀರಿಯನ್ಸ್ಗಳನ್ನು ನಮ್ಮ ಜೊತೆ ಎಲ್ಲ ಹಂಚ್ಕೊಂಡು ಕೆಲಸ ಮಾಡಿದ್ದಾರೆ. ಇದು ಬೀಳ್ಕೊಡುಗೆ ಕಾರ್ಯಕ್ರಮ ಏನಿದೆ, ಇದು ಜಸ್ಟ್ ಫಾರ್ಮಾಲಿಟೀಸ್, ಇದು ಸೆಂಡ್ ಆಫ್ ಅಲ್ಲ. ಅವ್ರ ಕಾರ್ಯವೈಖರ್ಯಗಳು ಯಾವತ್ತೂ ನಮ್ಮ ಜೊತೆ ಇದ್ದೇ ಇರುತ್ತೆ. ಇದು ಜಸ್ಟ್ ನಾವು ಸೆಂಡ್ ಆಫ್ ಮಾಡಿ ಇಲ್ಲಿಂದ ಕಳಿಸ್ತಾ ಇರೋದು. ಐದು ವರ್ಷ ಪೂರ್ತಿ ಇಲ್ಲಿ ಮಾಡ್ತಾ ಇದ್ರು ನಮಗೆ ಭಾಳ ಸಂತೋಷ ಆಯಿತು. ಇದು ಸಹಜ, ಎರಡೂವರೆ ವರ್ಷ ಮಾಡಿದ್ದಾರೆ. ಅವರು ಇರ್ತಾ ಇದ್ರು, ಏನೋ ಫಾರ್ಮಾಲಿಟೀಸ್ ಆಗಿ ಹೋಗ್ತಾ ಇದ್ದಾರೆ. ನಿಜಕ್ಕೂ ನಮಗೆ ಅವ್ರ ಸರ್ವಿಸ್ ಇಡೀ team, D Y S P ಅವರಾಗಲಿ, ಶಿರಾ ನಗರ ಠಾಣೆ ಅವರಾಗಲಿ, ನಮ್ಮ ರಾಘವೇಂದ್ರ ಸರ್, ಇಡೀ ಟೀಮು ಭಾಳ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ನಮ್ಮ ಶಿರಾ ಸೆನ್ಸಿಟಿವ್ ಸೆನ್ಸಿಟಿವ್ ಅಂತ ಹೇಳ್ತಿದ್ರೆ ಎಲ್ಲ ವಾಶ್ ಔಟ್ ಮಾಡಿ ಒಳ್ಳೆ ಒಂದು ಸ್ಥಾನಕ್ಕೆ ತಗೊಂಬಂದಿದ್ದಾರೆ, ಒಳ್ಳೆ ಡ್ಯೂಟಿ ಮಾಡಿದ್ದಾರೆ. ಆ, ವಿಶೇಷವಾಗಿ ರಾಘವೇಂದ್ರ ಅವರು ಶಹಾಪುರ್ ವಾರ್ಡ್ ಅವರ ಭಾಳ ಆತ್ಮೀಯರು. ಎಸ್ ಪಿ ಶಹಾಪುರ್ ಅವರು ಅಂದರೆ ಇವರು ಒಂದು ಸೆಂಡ್ ಆಫ್ ಪ್ರೋಗ್ರಾಮಲ್ಲಿ ಇವ್ರದೇ ಒಂದು ಸ್ಪೀಚ್ ಭಾಳ ಅದ್ಭುತವಾಗಿತ್ತು. ಎಲ್ಲ ಇವರು ಮಾತಿಗೆ, ಇವರು ಒಂದು ಆಡಿರೋದು ಒಂದು ಹಾಡಿಗೆಲ್ಲ ಭಾಳ ಖುಷಿ ಪಟ್ರು. ಇವ್ರು ಒಳ್ಳೆ ಸಿಂಗರ್ ಬೇರೆ, ಬರೇ ಆಕ್ಟರ್ ಆಗ್ಬೇಕಾಗಿತ್ತು, ಇವರು ಇನ್ಸ್ಪೆಕ್ಟರ್ ಆಗಿರೋದು ಅದು ಅದು ಒಂದು ಇದಾಗ್ಬಿಟ್ಟಿದೆ. ಒಳ್ಳೇದಾಗ್ಲಿ ಅವ್ರಿಗೆ, ದೇವರು ಒಳ್ಳೆ ಆ, ಶಕ್ತಿ ಕೊಡಲಿ, ಮುಂದಿನ ಸಹ ಬೇರೆ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡಲಿ ನಾನು ಭಾವಿಸ್ತಾ, ನಾನು ಇನ್ನೊಂದ್ಸರಿ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸುತ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಘವೇಂದ್ರ ಸಾಹೇಬ್ ಅವರೇ, ಮತ್ತೆ ಹೊಸದಾಗಿ ಬಂದಿರತಕ್ಕಂಥ ನಮ್ಮ ಹೊಸ ನಿರೀಕ್ಷಕರಾದಂತಹ ಶ್ರೀ ಶ್ರೀನಿವಾಸ ಅವರವರೇ, ಹಾಗೂ ವೇದಿಕೆ ಮಾಡಿರ್ತಕ್ಕಂಥ ಇನ್ನಿತರ ಎಲ್ಲ ಅಧಿಕಾರಿ ಹಾಗೂ ನಮ್ಮ ಪ್ರೀತಿಯ ಸಾರ್ವಜನಿಕರೇ, ಈ ನಮ್ಮ ರಾಘವೇಂದ್ರ ಸರ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಫಸ್ಟ್ ಎರಡ್ ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ನಾನು ಇಲಾಖೆಗೆ ಸೇರಿ ಆಗ ಹತ್ತು ವರ್ಷ ಆಗಿತ್ತು. ಆಗ ಸಾಹೇಬ್ ಕ್ಲರ್ಕ್ ಆಗಿ ಇನ್ಸ್ಪೆಕ್ಟರ್ ಆಗಿದ್ರು. ನಾವೀಗ ನಮಗೆ ಯಾವ್ದಾದ್ರು ಒಂದು ಮೊಬೈಲ್ ನಾವು ಆನ್ ಮಾಡಿ ಫೋನ್ ಮಾಡಿದ ತಕ್ಷಣ ಯಾರಾದ್ರೂ ಮಾಡಬೇಕು ಅಂತಂದ್ರೆ, ಫಸ್ಟ್ ಡಿಜಿಟಲ್ ಮಾಧ್ಯಮದ ಬಗ್ಗೆ ನಮಗೊಂದು ಮೆಸೇಜ್ ಬರುತ್ತೆ. ನೀವು ಅಲರ್ಟ್ ಆಗಿರಿ, ಯಾರು ಥ್ರೆಟ್ ಅಂತ ಹೇಳಿ, ಅಥವಾ ಯಾರಾದರೂ ನಾವು ಇದು ನಮ್ಮ ಸೈಬರ್ ಕಂಡು ಈ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ಒಂದು ಅಲರ್ಟ್ ಮೆಸೇಜ್ ಬರುತ್ತೆ ಸೈಬರ್ ಇದರಿಂದ, ಗ್ರೂಪಿಂದ. ಯಾವ್ದಾದ್ರು ಮೊಬೈಲ್ ಫೋನ್ ಮಾಡೋದು ಗೊತ್ತಲ್ಲ. ಈಗ ಈಗ ನಾವು ಅದನ್ನ ಈಗ ಕೇಳ್ತಾ ಇದೀವಿ ನಾವು. ಈಗ ನಾವು ಸೈಬರ್ ಅಪರಾಧಗಳು ಮತ್ತೆ ನಮ್ಮ ದುಡ್ಡು ಕಟ್ ಆಯಿತು, ಓ ಟಿ ಪಿ ಹೋಯ್ತು ಸರ್, ಮತ್ತೆ A P K file open ಮಾಡಿದ್ವಿ, ಅಮೌಂಟ್ ಕಟ್ ಆಯಿತು ಅಂತ ಹೇಳ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಆ, ತುಮಕೂರಿನಲ್ಲಿ, ಇಡೀ ನಮ್ಮ ಕರ್ನಾಟಕ ರಾಜ್ಯದ ಈ ಭಾಗದಲ್ಲಿ ಏನಾಯ್ತು, ಐದಾರು ಜಿಲ್ಲೆ ನಮ್ಮ ರೇಂಜಲ್ಲಿ ಫಸ್ಟ್ ಒಂದು ಕೇಸ್ ರಿಜಿಸ್ಟರ್ ಆಯಿತು. ಸಿ ಕೆ ಅಂತ ಹೇಳ್ಬಿಟ್ಟು ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ ಎನ್ ಡಿ ಪಿ ಎಸ್ ಅಲ್ಲಿ. ಬಿಟ್ ಕಾಯಿನ್ ಅಂತ. ಬಿಟ್ ಕಾಯಿನ್ ಅಂತ ಏನಂತ ನಮ್ಗೆ ಗೊತ್ತಿರಲಿಲ್ಲ. ಈಗ ಹೆಚ್ಚು ಕಡಿಮೆ ಒಂದು ಹನ್ನೆರಡು ವರ್ಷಗಳಿಂದಲೇ ಈ ಬಿಟ್ ಕಾಯಿನ್ ಬಗ್ಗೆ ಫಸ್ಟ್ ಕೇಸ್ ಮಾಡಿದಂತಂದ್ರೆ ನಮ್ಮ ರಾಘವೇಂದ್ರ ಸಾಹೇಬ್ರು. ಇದು ಏನಾದ್ರು ಮಾಡೋಣ.
ಅಂತ ಹೇಳ್ಬಿಟ್ಟು ಫಸ್ಟ್ ಗೆಟ್ ಮಾಡ್ತಾ ಇದ್ದಾರೆ.
ಮುಖಂಡರಲ್ಲಿ ನಮಸ್ಕರಿಸುತ್ತಾ, ಅಂದ್ರೆ ಉತ್ತರ ಅಂತಂದ್ರೆ ಪಟ್ನಾಯಕನಹಳ್ಳಿ, ದಕ್ಷಿಣ ಅಂದ್ರೆ ಕಳ್ಳಂಬೆಳ್ಳ, ಪಶ್ಚಿಮ ಅಂದ್ರೆ ತಾವರೆಕೆರೆ, ಪೂರ್ವ ಅಂದ್ರೆ ಕುಣಿಗನಹಳ್ಳಿ, ಮಾಗೋಡು, ಶಿರಾ ಟೌನ್. Thank you. ಎಲ್ಲರೂ ನಮಸ್ಕರಿಸುತ್ತಾ, ಇವತ್ತು ಈ ಕಾರ್ಯಕ್ರಮ ನಮ್ಮ ರಾಘವೇಂದ್ರ ಸಾಹೇಬರು ಇಲ್ಲಿಂದ ವರ್ಗಾವಣೆ ಆಗಿರೋದಕ್ಕೆ ಬೀಳ್ಕೊಡುಗೆ ಸಮಾರಂಭ. ಅವ್ರ ಜಾಗಕ್ಕೆ ಬಂದಿರತಕ್ಕಂಥ ನಮ್ಮ ಇನ್ನೊಬ್ಬ ಅಧಿಕಾರಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಷ್ಟೇ. ನೋಡಿ, ನೀವು ಕನ್ಫ್ಯೂಸ್ ಆಗಬಾರ್ದು. ನಮ್ಮ ಡಿ ಎಸ್ ಪಿ ಸಾಹೇಬರು ಮೊದಲೇ ಹೇಳಿದ್ರಲ್ಲ, ಅವ್ರಿಗೆ ಜನಗಳಿಗೆ ಬಂದವರಿಗೆ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೆ ನೀವು ಒಂದೇ ತರ ಶರ್ಟ್ ಹಾಕೊಂಡ್ಬನ್ನಿ ಅಂತ ಹೇಳಿದ್ರು ನೋಡಿ. ಇವರಿಬ್ರೆ ಅವರು ಸಾಹೇಬರು ವರ್ಗಾವಣೆ, ಇವರು welcome ಇರ್ಲಿ. ರಾಘವೇಂದ್ರ ಸಾಹೇಬ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಇಪ್ಪತ್ಮೂರು ವರ್ಷ ಇಲಾಖೆಗೆ ಬಂದು ಇಲಾಖೆಯಿಂದಲೂ ಸಹ ನಾನು ಸಾಹೇಬರ ಕೆ ವಿ ಕ್ಲಾಸ್ ಮೊದಲ ಸ್ಟೇಷನ್ ಅಲ್ಲಿಂದಲೂ ಸಹ ನೋಡಿದ್ದೀನಿ. ಸಾಹೇಬರು ಈಗ ಏನು ಎಲ್ಲರೂ ಹೇಳಿದ್ರಲ್ಲ, ತಾಂತ್ರಿಕತೆ ಇರ್ಬೋದು, ಅಪರಾಧ ಪತ್ತೆ ದಳ ಇರ್ಬೋದು, ಪ್ರತಿಯೊಂದರಲ್ಲೂ ಸಹ ಚಾಣಕ್ಯ. ನಾವು ನೂರು ಜನ ಯಾವ ಒಬ್ಬ ಅಪರಾಧಿ ಎಷ್ಟೇ ಜನದಾಗಿದ್ರು ಅವನ್ನ ಗುರುತಿಟ್ಟು, ಏ ರಂಗನಾಥ, ಆ ಕೆಂಪು ಶರ್ಟ್ ಅನ್ನು ಹಿಡ್ಕೊಬೇಕು ಅಂತ ಹೇಳಿದಂತ ಒಂದು ಬುದ್ಧಿವಂತಿಕೆ ಇದೆ. ದಯವಿಟ್ಟು ನಾವು ಅವ್ರನ್ನ ಕಳ್ಕೊಂಡಿಲ್ಲ. ನಾವು ಇವರು ಇಲ್ಲಿಂದ ಸುಮ್ಮನೆ ಹೋಗಿದ್ದಾರೆ ಅಷ್ಟೇ. ಮುಂದೊಂದು ದಿನ ಉನ್ನತ ಅಧಿಕಾರಿಯಾಗಿ ಬಂದೇ ಬರ್ತಾರೆ. ಮತ್ತೆ ಅವರು ತಿಪಟೂರು ಸಬ್ ಡಿವಿಷನ್ ಮಾಡಿದ್ದಾರೆ, ಶಿರಾ ಮಾಡಿದ್ದಾರೆ, ತುಮಕೂರು ಟೌನ್ ಮಾಡಿದ್ದಾರೆ. ಇನ್ನು ಉಳಿದ್ರೆ ಅಲ್ಲೇ ಕುಣಿಗಲ್ಲು ಮತ್ತೆ ಮಧುಗಿರಿ ಎಲ್ಲಾನು ಒಂದು ಬರಲಿ, ಚೆನ್ನಾಗಿರ್ಲಿ. ಮತ್ತೆ ನಮ್ಮ ಶ್ರೀನಿವಾಸ ಸಾಹೇಬರು ಇದೇ ಜಿಲ್ಲೆಯವರು ಬಂದಿದ್ದಾರೆ. ಅವರು ಸಹ ಉತ್ತಮವಾದಂತ ಕೆಲಸನ ಮಾಡ್ತಾರೆ. ನೀವು ದಯಮಾಡಿ ಅವ್ರಿಗೆ ನೀವು ಇಲ್ಲಿರ್ತಕ್ಕಂಥ ಸಾರ್ವಜನಿಕರಿರ್ಬೋದು, ನಮ್ಮ ನಾಯಕರಿರ್ಬೋದು, ದಯವಿಟ್ಟು ಸಹಕಾರ ಕೊಡ್ಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಕೇಳ್ಕೊಂತ ಇದ್ದೀವಿ. ಕೆಲಸ ಮಾಡೋದಕ್ಕೆ ನಾವು ಮಾಡ್ಕೊಡ್ಬೇಕು. ದಯಮಾಡಿ ನಮ್ಮಿಂದ ಕೆಲಸ ಕೇಳಿ, ಕೆಲಸ ನಾವು ಮಾಡ್ಕೊಡ್ತೀವಿ ದಯವಿಟ್ಟು. ಮತ್ತೆ ರಾಘವೇಂದ್ರ ಸಾಹೇಬರು ಬರೀ ಇದಲ್ಲ, ಕ್ರೀಡಾ ಪ್ರೇಮಿ, ಪ್ರತಿಯೊಂದು ಕಲೆಗಾರರು. ನಮ್ಮ ಅಬ್ದುಲ್ಲಾ ಸಾಹೇಬ್ ಹೇಳಿದಂಗೆ ಒಳ್ಳೆ ಮಾತುಗಾರಿಕೆ ಇದೆ ಅವ್ರಿಗೆ. ಇಲ್ಲಿ ಈಗ ಇವತ್ತು ನಮಗೆ ಏನು ಬೀಳ್ಕೊಡುಗೆ ಅಂತ ತಿಳ್ಕೊಂಬೇಡಿ, ಸುಮ್ಮನೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಒಂದು ಖುಷಿ. ನೋಡಿ, ಈಗ ಸರ್ಕಾರಿ ಇಲಾಖೆ ಕೆಲಸ ಮಾಡೋಕೆ ವರ್ಗಾವಣೆ, ನಿವೃತ್ತಿ ಮತ್ತೆ ಮೂವ್ ಮಾಡ್ತೀವಿ, ಸರ್ವೇ ಸಾಮಾನ್ಯ. ಹಂಗಾಗಿ ಇವತ್ತೊಂದು ಸಣ್ಣ ಕಾರ್ಯಕ್ರಮ ಅಷ್ಟೇ. ಈ ಕಾರ್ಯಕ್ರಮಕ್ಕೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಅಧಿಕಾರಿಗಳಿಗೂ ಮತ್ತು ಬಂದಿರ್ತಕ್ಕಂಥ ಎಲ್ಲ ನನ್ನ ಸಾರ್ವಜನಿಕರಿಗೂ ಒಂದು ಸಹ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.